ಎರಡು ಜನ ಜೊತೆಯಾಗಿ ನಕಲೆ ಶ್ರೀಮತಿ ಶ್ರಾವ್ಯ ಕಿಶೋರ್ ವಿದ್ಯಾಭ್ಯಾಸದಲ್ಲಿ ಪ್ಯಾರಾಮೆಡಿಕಲ್ ಬಿಎಸ್ಸಿ ಪದವಿಯನ್ನು ಎಜೆ ಇನ್ಸ್ಟಿಟ್ಯೂಟ್ನಲ್ಲಿ ಪಡೆಯುವುದರೊಂದಿಗೆ ಭರತನಾಟ್ಯದಲ್ಲಿ ಬಾಲಕೃಷ್ಣ ಮಂಜೇಶ್ವರ ಇವರಲ್ಲಿ ವಿದ್ವತ್ ಪದವಿಯನ್ನು ಪಡೆದಿರುತ್ತಾರೆ. ನಾಟ್ಯ ಕಲಾಂಜಲಿ ಎಂಬ ಸ್ವಂತ ತಂಡವನ್ನು ಸುಮಾರು 6 ವರ್ಷಗಳಿಂದ ನಡೆಸುತ್ತಾ ಬಂದಿದ್ದಾರೆ. 100ಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇವರ ತಂಡದಲ್ಲಿ ನೃತ್ಯಾಭ್ಯಾಸವನ್ನ ಮಾಡುತ್ತಿದ್ದಾರೆ. ಇವರ ಭರತನಾಟ್ಯ ಹಾಗೂ ಮಕ್ಕಳ ಭಜನಾ ತಂಡ ಸುಮಾರು ಕಡೆ ಕುಣಿತ ಭಜನಾ ಕಾರ್ಯಕ್ರಮವನ್ನು ಕೂಡ ಕೊಟ್ಟಿದೆ ಎನ್ನುವಂಥದ್ದು ನಮ್ಮೆಲ್ಲರಿಗೆ ಸಂತಸ, ಶ್ಲಾಘನೀಯ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಇವರಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಹಾಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಅವರಿಗೆ ಶಾಲನ್ನು ಹೊದಿಸಿ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಪ್ರೀತಿ ದೀದ ಬೈದರೆ ಇದನ್ನು ಪ್ರೀತಿಪೂರ್ವಕವಾದ ನಿತೆಯಲ್ಲಿ ಸಿಗೆದುಕೊಳ್ಳುವ ನನ್ನೊರ್ತಿ ವಿನದಿ ಶ್ರೀಮತಿ ಲಾವಣ್ಯ ಸುಧಾಕರ್ ನಮ್ಮೊಟ್ಟಿಗುಲ್ಲೇರೆ ಅರೆಲ್ಲ ಇನ್ನತೆ ಈ ಕಾರ್ಯಕ್ರಮ ಗೆದ್ದುಕೊಂಡು ಶಾಂತ ಗಣೇಶ್ ಆಚಾರ್ಯ ದಂಪತಿಗಳ ಪುತ್ರಿಯಾಗಿರುವ ಇವರು ಗುರುಗಳಾದ ಶ್ರೀಮತಿ ಶೀಲಾ ದಿವಾಕರ್ ಇವರಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಭ್ಯಾಸವನ್ನು ನಡೆಸಿದರು. ಆಳ್ವಾಸ್ ನುಡಿಸಿರಿ, ಕರಾವಳಿ ಉತ್ಸವ, ಅಬ್ಬಕ್ಕ ಉತ್ಸವ ಹೀಗೆ ಹಲವಾರು ಧಾರ್ಮಿಕ ಸಾಂಸ್ಕೃತಿಕ ಕಲಾಪಗಳಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿ ಸಂಗೀತಾಸಕ್ತರ ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಪತ್ತಾವತಾರಲು, ದಶಾವತಾರ, ಜ್ಞಾನಮಯ ರಾಮಂ, ವೃಂದಾವನ ಸಖ ಎಂಬ ತುಳು ಕನ್ನಡ ನಾಟ್ಯ ರೂಪಕಗಳಿಗೆ ರಾಗ ಸಂಯೋಜನೆ ಮಾಡಿ ದನಿಯನ್ನು ನೀಡಿರುತ್ತಾರೆ. ಇವರು ಗಾನ ಸರಸ್ವತಿ ಸಂಗೀತ ವಿದ್ಯಾಲಯವನ್ನು ಪ್ರಾರಂಭಿಸಿ 100ಕ್ಕಿಂತಲೂ ಹೆಚ್ಚಿನ ಮಕ್ಕಳಿಗೆ ಸಂಗೀತ ವಿದ್ಯಾಭ್ಯಾಸವನ್ನು ನೀಡಿರುತ್ತಾರೆ. ಪ್ರಸ್ತುತ ಶಾರದಾ ವಿದ್ಯಾನಿಕೇತನ ಪಬ್ಲಿಕ್ ಸ್ಕೂಲ್, ದೇವಿನಗರ, ತಲಪಾಡಿ ಇಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸಿಕೊಳ್ಳುತ್ತಾ ಅವರಿಗೆ ನೆನಪಿನ ಕಾಣಿಕೆಯನ್ನ ಅದೇ ರೀತಿ ಶಾಲನ್ನು ಹೊದಿಸಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ, ತೀರ್ಪುಗಾರರ ಅನುಭವದ ಮಾತುಗಳು ಬೇಕು. ಮುಂದಿನ ದಿನಗಳಲ್ಲಿ ನಾವು ಮಾಡುವಂತಹ ಸ್ಪರ್ಧೆಯ ಒಂದಷ್ಟು ತಪ್ಪುಗಳನ್ನ ತಿದ್ಕೊಳ್ಬೇಕಂತ ಹೇಳಿದ್ರೆ ಅಲ್ಲಿ ತೀರ್ಪುಗಾರರ, ಮಾರ್ಗದರ್ಶಕರ.